ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಕನ್ಯಾ ರಾಶಿಯ ಜುಲೈ ತಿಂಗಳ ಭವಿಷ್ಯವನ್ನೀಗ ಅವಲೋಕಿಸೋಣ. ಜುಲೈ ತಿಂಗಳು ಕನ್ಯಾ ರಾಶಿಗೆ ಅಲ್ಲಿ ಬುಧಾದಿತ್ಯರಿಂದ ಕಾರ್ಯಸಿದ್ಧಿ, ಜೊತೆಗೆ ಹಣಕಾಸು ಬಾಂಧವ್ಯ ಸ್ವಲ್ಪ ಏರುಪೇರು ಅನ್ನೋ ಒಂದು ವಾಕ್ಯ ಬಂದಿದೆ ಅಲ್ಲಿ. ಮತ್ತು ನಿಮಗೆ ಸೂರ್ಯನ ವಿಶೇಷವಾದ ಆಶೀರ್ವಾದ ತಿಂಗಳ ಪೂರ್ತಿ ಇರಲಿದೆ. ಅಪರೂಪಕ್ಕೆ ಸಿಗುವಂಥ ಒಂದು ಅವಕಾಶ. ವರ್ಷದಲ್ಲಿ ಕೇವಲ 4 ಬಾರಿ ಅಷ್ಟೇ ಸೂರ್ಯ ಭಗವಂತರು ಎಲ್ಲದ ರಾಶಿಗೂ ಆಶೀರ್ವಾದ ಮಾಡ್ತಾರೆ. ಹಾಗಾಗಿ ನಿಮಗೆ ಈ ಒಂದು ಜುಲೈ ತಿಂಗಳಲ್ಲಿ ಆರಂಭದಲ್ಲಿ ಕರ್ಮಸ್ಥಾನಕ್ಕೂ 17ರಿಂದ ಮತ್ತು ಲಾಭಸ್ಥಾನಕ್ಕೂ ಸೂರ್ಯ ಭಗವಂತನ ವಿಶೇಷವಾದ ಆಶೀರ್ವಾದ ಇರುತ್ತೆ. ಇನ್ನು ಅಲ್ಲಿ ನಿಮ್ಮ ಗ್ರಹದ ಅಧಿಪತಿಯಾದಂತಹ ಬುಧ, ಕನ್ಯಾ ಮತ್ತು ಮಿಥುನಗಳಿಗೆ ಬುಧನ ಅಧಿಪತಿ ಇರುತ್ತೆ. ಹಾಗಾಗಿ ರಾಶಿಯಾಧಿಪತಿಯಾದ ಬುಧನ ಒಂದು ಆಶೀರ್ವಾದ ಸಹ ಲಾಭಸ್ಥಾನದಲ್ಲಿ ನಿಮಗೆ ಸಿಗಲಿದೆ. ಅದನ್ನು ನಿಮಗೆ ಸಹಾಯಕವಾಗಿರುತ್ತೆ. 17ರವರೆಗೆ ಬುಧನು ಅಲ್ಲಿ ರುಜು ಮಾರ್ಗದಲ್ಲಿರ್ತಾನೆ. 18ರ ಬಳಿಕ ವಕ್ರಗತಿ ಬಂದಾಗ ಇಂತಹ ಒಂದು ಪರಿಣಾಮಗಳು ಸ್ವಲ್ಪ ಕಡಿಮೆ ಆಗ್ಬೋದು. ಹಾಗಾಗಿ ಅಲ್ಲಿ ನಿಮಗೆ ಬುಧ ಆದಿತ್ಯರ ವಿಶೇಷವಾದ ಒಂದು ರಕ್ಷಣೆ, ಅದೇ ರೀತಿ ರಾಹು ಸಹ ನಿಮಗೆ ತಿಂಗಳ ಪೂರ್ತಿಯಾಗಿ ಪೂರಕವಾಗಿರುವಂಥದ್ದು. ಹೀಗಾಗಿ ಮೂರು ಗ್ರಹಗಳು ನಿಮಗೆ ವಿಶೇಷವಾಗಿ ತಿಂಗಳಲ್ಲಿ ವಿಶೇಷವಾದ ಶುಭಫಲವನ್ನು ಕೊಡುವಂಥ ಶಕ್ತಿಯನ್ನು ಹೊಂದಿವೆ. ಮಧ್ಯೆ ಚಂದ್ರನ ಆಶೀರ್ವಾದ ಸಹ ಕೆಲವೊಂದು ದಿನಗಳಲ್ಲಿ ಬರ್ತಾ ಇರುತ್ತೆ. ಹಾಗಾಗಿ ತಕ್ಕ ಮಟ್ಟಿಗೆ ಕೆಲವೊಂದು ವಿಚಾರಗಳಲ್ಲಿ ಕೆಲಸ ಕಾರ್ಯಗಳು ಆಗ್ಬೋದು. ವಿಶೇಷವಾಗಿ ಕೋರ್ಟು ಕಚೇರಿ ಸಂಬಂಧ ಕೆಲಸ ರವಿ ಅನುಗ್ರಹದಿಂದ ಆಗುವಂಥ ವಿಚಾರಗಳಲ್ಲಿ ಯಾವುದೇ ರೀತಿಯ ಸರ್ಕಾರಿ ಸಂಬಂಧಿತ ಕೆಲಸ, ರಾಜ್ಯ ಕಾರ್ಯ ಅಂತ ಹೇಳ್ತಾರೆ. ಹಾಗಾಗಿ ಅಂಥ ಸರ್ಕಾರ ಸಂಬಂಧಿತ ಕೆಲಸ ಕಾರ್ಯಗಳು ಆಗುವಂಥದ್ದು, ಯಾವುದೇ ರೀತಿಯ ಈ ಕೋರ್ಟ್ಗಳಲ್ಲಿ ಇದ್ದ ನ್ಯಾಯಾಲಯಗಳಲ್ಲಿ ಇದ್ದ ವಿವಾದಗಳು ಪರಿಹಾರ ಆಗುವಂಥದ್ದು, ಅಥವಾ ನಿಮ್ಮ ಒಂದು ಭೂಮಿಯ ವಿಚಾರ, ದಾಖಲೆ ಪತ್ರಗಳ ಸಂಗ್ರಹ, ಏನು ಲ್ಯಾಂಡ್ ರೆಕಾರ್ಡು ಇತ್ಯಾದಿಗಳು ಈಗ ಹಳೆಯ ವಿಚಾರದಲ್ಲಿ ಸಿಗದೇ ಇರುವಂಥದ್ದು ಈಗ ನಿಮಗೆ ಕ್ಷಿಪ್ರವಾಗಿ ಸಿಗುವಂಥದ್ದು. ಜೊತೆಗೆ ಕೌಟುಂಬಿಕವಾದ ವಿವಾದ, ಆಸ್ತಿ ವಿವಾದ ಅಥವಾ ಆಸ್ತಿಗೆ ಸಂಬಂಧಪಟ್ಟ ಪಿತ್ರಾರ್ಜಿತವಾದ ಆಸ್ತಿಯ ವಿವಾದ ಇವೆಲ್ಲವೂ ಈಗ ಬಗೆಹರಿಯೋದಾಗಲಿ ಅಥವಾ ರಾಜಿ ಸಂಧಾನಗಳು ಇತ್ಯರ್ಥ ಆಗುವಂಥ ಮುಂತಾದ ಅವಕಾಶಗಳು ಬರ್ಬೋದಾಗಿದೆ. ಜೊತೆಗೆ ನಿಮ್ಮ ಕೆಲವೊಂದು ವೈಯಕ್ತಿಕ ವಿಚಾರದಲ್ಲಿ ನೀವೇನೋ ಮಾಡಿದ ಪ್ರಯತ್ನಗಳು ಈಗ ಸಫಲತೆ ಬರ್ಬೋದು. ಜೊತೆಗೆ ನೀವು ಮಾಡುವಂಥ ವೃತ್ತಿ, ಉದ್ಯಮ ಅಥವಾ ವ್ಯಾಪಾರ ಯಾವುದಿದೆ ಅದರಲ್ಲಿ ಸಹ ಒಂದು ಹೆಚ್ಚಿನ ಲಾಭ ಆದಾಯಗಳು ಸೂರ್ಯನ ಅನುಗ್ರಹದಿಂದ ನಿಮಗೆ ಈ ಜುಲೈ ತಿಂಗಳಲ್ಲಿ ಸಿಗ್ಬೋದು. ಅಪರೂಪಕ್ಕೆ ಸಿಗುವಂಥದ್ದು ಕರ್ಮ ಮತ್ತು ಲಾಭ ಸ್ಥಾನದ ಆಶೀರ್ವಾದದಿಂದಾಗಿ ಅಲ್ಲಿ ಹಣಕಾಸಿಗೆ, ಜೊತೆಗೆ ಉದ್ಯೋಗಕ್ಕೆ, ವೃತ್ತಿಗೆ, ವ್ಯಾಪಾರಕ್ಕೆ, ಕೃಷಿ ಚಟುವಟಿಕೆಗೆ ಮುಂತಾದಕ್ಕೆಳಗೆ ಸೂರ್ಯ ಭಗವಂತನ ಅನುಗ್ರಹದಿಂದ ಒಳ್ಳೆಯದಾಗುತ್ತೆ. ಇನ್ನು ಅಲ್ಲಿ ಸೂರ್ಯನ ಬಳಿಕ ಮುಂದೆ ಮಂಗಳನ ವಿಚಾರ ಗಮನಿಸಿದಾಗ ಮಂಗಳನ ವೈರುಧ್ಯ ನಿಮಗೆ ತಿಂಗಳು ಪೂರ್ತಿ ಇರಲಿದೆ. ಮಂಗಳನು ಅಲ್ಲಿ ನಿಮಗೆ ನಿಮ್ಮ ರಾಶಿಯಿಂದ ಅಲ್ಲಿ ವ್ಯಯದಲ್ಲಿ ಅಂದರೆ ಸಿಂಹರದಲ್ಲಿ, ಆ ಬಳಿಕ ನಿಮ್ಮ ಜನ್ಮಕ್ಕೆ ಬರ್ತಾನೆ. ಎರಡೂ ಅವಧಿಗಳು ನಿಮಗೆ ಅಷ್ಟೇನು ಪೂರಕವಾಗಿರುವುದಿಲ್ಲ. ಹಾಗಾಗಿ ಮಂಗಳನ ವೈರುಧ್ಯವನ್ನು ನೀವು ಎದುರಿಸಬೇಕಾಗತ್ತೆ. ಇದರಿಂದ ನಿಮಗೆ ಸ್ವಲ್ಪ ನಷ್ಟ, ಕಷ್ಟ, ಕಲಹಗಳು, ವೈರತ್ವಗಳು ಬರುತ್ತದೆ. ಹಾಗಾಗಿ ಹಣಕಾಸು ಮತ್ತು ಬಾಂಧವ್ಯ ಎಚ್ಚರಿಕೆ ಅಂತ ಹೇಳಿದ್ದೇನೆ. ಯಾಕಂದರೆ ಅಲ್ಲಿ ಮಂಗಳು ನಿಮಗೆ ಇಂತಹ ವಿಚಾರಕ್ಕೆ ಸ್ವಲ್ಪ ಅಡ್ಡಿ ಮಾಡ್ಬೋದು, ಹಣಕಾಸಿಗೂ ಅಡ್ಡಿ ಮಾಡ್ಬೋದು, ಜೊತೆಗೆ ಬಾಂಧವ್ಯ ಅಂದರೆ ರಿಲೇಷನ್ಶಿಪ್ಗಳಿಗೆ ಸಹ ಅಡ್ಡಿ ಮಾಡ್ಬೋದು. ಅದು ತಂದೆ ಮಕ್ಕಳ ಬಾಂಧವ್ಯ ಇರ್ಬೋದು, ಸಹೋದರರ ಮಧ್ಯೆ ಬಾಂಧವ್ಯ ಇರ್ಬೋದು, ಜೊತೆಗೆ ಇನ್ನಿತರ ಪತಿ ಪತ್ನಿ ಬಾಂಧವ್ಯ ಇರ್ಬೋದು, ಯಾವುದೇ ಇರ್ಬೋದು. ಎಲ್ಲ ಬಾಂಧವ್ಯದಲ್ಲಿ ಸ್ವಲ್ಪ ಹುಳಿ ಹಿಂಡುವ ಘಟನೆ, ಸಂಶಯದ ಘಟನೆ, ಅನುಮಾನದ ಘಟನೆಗಳೆಲ್ಲ ಬರ್ಬೋದು. ಹಾಗಾಗಿ ಬಾಂಧವ್ಯವನ್ನು ಸ್ವಲ್ಪ ಚೆನ್ನಾಗಿ ಇಟ್ಕೋಬೋದು. ಜೊತೆಗೆ ಕಲಹ ಮತ್ತು ಕ್ರೋಧ ಹೆಚ್ಚಳ ಆಗುತ್ತೆ. ಮಂಗಳನ ಅಡ್ಡ ಪರಿಣಾಮದಿಂದ ಜುಲೈನಲ್ಲಿ ಸ್ವಲ್ಪ ಸಿಟ್ಟನ್ನು ನಿಯಂತ್ರಣ ಮಾಡ್ಕೋಬೇಕು. ಜೊತೆಗೆ ಯಾವುದೇ ವಿಚಾರದಲ್ಲಿ ಮೂರನೇ ವ್ಯಕ್ತಿಗಳ ಮಾತು ನಂಬಿ, ನೀವು ಚಾಡಿಯ ಮಾತುಗಳನ್ನು ನಂಬಿ ಇನ್ನಿತರ ಜೊತೆಗೆ ಎರಗುವಂಥದ್ದಾಗಲಿ ಕಲಹ ಮಾಡೋದಾಗಲಿ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಬೇಕಾಗುತ್ತೆ. ಅದೇ ರೀತಿ ಬುಧನ ಅನುಗ್ರಹ ನಿಮಗೆ ಇದೆ, ಆಗಲೇ ಹೇಳಿದ್ದೇನೆ. ಸೂರ್ಯ ಮತ್ತು ಬುಧರು ನಿಮಗೆ ವಿಶೇಷವಾದ ಆಶೀರ್ವಾದ ಕೊಡ್ತಾರೆ. ಆಶೀರ್ವಾದ ಹಂಗೆ ಬುಧನು ನಿಮಗೆ 11ರ ಸ್ಥಾನದಲ್ಲಿ, ಅಂದರೆ ಲಾಭ ಸ್ಥಾನದಲ್ಲಿರುವ ಕಾರಣ ಈ ಜುಲೈ 17ರವರೆಗೂ ಅವರು ರುಜುಗತಿಯಲ್ಲಿ ಇರ್ತಾರೆ. ರುಜು ಮಾರ್ಗದಲ್ಲಿದ್ದಾಗ ನಿಮಗೆ ವಿಶೇಷವಾದ ಲಾಭ, ಆಕಸ್ಮಿಕ ಧನಾಗಮ, ಹಿಂದೆ ಬರಬೇಕಾದ ದೊಡ್ಡ ಮೊತ್ತದ ಹಣ ಕೈ ಸೇರುವಂಥದ್ದು, ವ್ಯಾಪಾರದಲ್ಲಿ ಅಭಿವೃದ್ಧಿ, ಉದ್ಯಮದಲ್ಲಿ ಪ್ರಗತಿ, ಹೊಸ ಆರ್ಡರ್ಗಳು ಅಥವಾ ಕಾಂಟ್ರಾಕ್ಟ್ಗಳು ಸಿಗುವಂಥದ್ದು, ಸರ್ಕಾರ ಕೆಲಸ, ಕೋರ್ಟ್ ಕಚೇರಿ ಕೆಲಸಗಳು ವೇಗವಾಗಿ ಆಗುವಂಥದ್ದು. ಜೊತೆಗೆ ನಿಮ್ಮ ಮಿತ್ರರಿಂದ, ಬಂಧುಗಳಿಂದ ನಿಮಗೆ ಏನಾದರೂ ಸಹಾಯದ ಏನಾದರೂ ಹಸ್ತಗಳು ಬರುವಂಥದ್ದು. ಈ ರೀತಿ ಅನೇಕ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಉತ್ತಮ ಫಲಗಳು ಬುಧನ ಅನುಗ್ರಹದಿಂದ ಆಗಲಿವೆ. ಇನ್ನು ಗುರುವಿನ ವಿಚಾರ ನೋಡಿದಾಗ ನಿಮಗೆ ಗುರುಬಲ ಇರಲಿಲ್ಲ, ಈಗ ಗುರುಬಲದ ಕೊರತೆ ನಿಮಗೆ ಕಾಡುತ್ತೆ. ಜೊತೆಗೆ ಕರ್ಮಸ್ಥಾನದಲ್ಲಿರುವಂತಹ ಗುರುವಿಂದಾಗಿ ಕೆಲವೊಮ್ಮೆ ಕೆಲಸ ಕಾರ್ಯಗಳು ಅಡೆತಡೆಗೆ ಬರುವಂಥದ್ದು, ಶತ್ರು ಪೀಡೆಗಳು ಬರುವಂಥದ್ದು, ಅವಮಾನಕರವಾದ ಘಟನೆಗಳು ಬರುವಂಥದ್ದು, ವೃಥಾ ಖರ್ಚು ಅಥವಾ ಅನಾವಶ್ಯಕ ಖರ್ಚುಗಳು ಬರುವಂಥದ್ದು, ಮಾಡುವ ಕೆಲಸ ಕಾರ್ಯಗಳು ವಿಘ್ನಗಳು ಸಹ ಬರ್ಬೋದಾಗಿದೆ. ಹಾಗಾಗಿ ಇಲ್ಲಿ ಸ್ವಲ್ಪ ನೀವು ಇಂತಹ ಎಚ್ಚರಿಕೆ ಬೇಕು. ಜೊತೆಗೆ ನಿಮಗೆ ನಿಮ್ಮ ವ್ಯಕ್ತಿತ್ವಕ್ಕೆ ಧಕ್ಕೆ ಬರುವಂತಹ ಘಟನೆಗಳು ಜರುಗುತ್ತೆ. ಸಾಮಾಜಿಕ ಜಾಲತಾಣ ಇತ್ಯಾದಿಗಳಲ್ಲಿ ವ್ಯವಹರಿಸುವಾಗ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು. ಇನ್ನು ಶುಕ್ರನ ವಿಚಾರ ಗಮನಿಸಿದರೆ ಶುಕ್ರನು ನಿಮಗೆ ಪೂರಕವಾಗಿರ್ತಾನೆ. ಶುಕ್ರನ ಕೃಪೆ ನಿಮಗೆ ಇರ್ತದೆ. ಹಾಗೆ ಹಣಕಾಸಿಗೆ ಮಧ್ಯೆ ಮಧ್ಯೆ ಶುಕ್ರನಿಂದ ವಿಶೇಷವಾದ ಲಾಭಗಳು ಬರ್ತವೆ. ಅದರಲ್ಲೂ ತಿಂಗಳ 25ರವರೆಗೂ ನಿಮಗೆ ಶುಕ್ರನು ಪೂರಕವಾಗಿರ್ತಾನೆ. ಹಾಗಾಗಿ ಹಣಕಾಸು, ವ್ಯಾಪಾರ, ಉದ್ಯಮ ಎಲ್ಲ ಚೆನ್ನಾಗಿ ನಡೀತದೆ. ಶುಕ್ರನ ವಿಶೇಷವಾದ ಬೆಂಬಲ ಸಹ ನಿಮಗೆ ಇರುತ್ತೆ. ಹಾಗಾಗಿ ಅದನ್ನು ನೀವು ಹಣಕಾಸಿನ ವಿಶೇಷವಾದ ಸಣ್ಣ ಪುಟ್ಟ ನಿಮಗೆ ಖರ್ಚುಗಳು, ಆಕಸ್ಮಿಕವಾದ ವೆಚ್ಚಗಳು ಬಂದರೂ ಅಲ್ಲಿ ಹಣಕಾಸಿನ ಪೂರೈಕೆ ಅಂತ ಹಣಕಾಸಿನ ಆದಾಯ ಅಂತ ಹೇಳೋದು ಆದಾಯ ಚೆನ್ನಾಗಿ ಇರುವಂಥದ್ದಿರುತ್ತೆ. ಇನ್ನು ಶನಿ ಮಹಾತ್ಮರು ನಿಮಗೆ ಸಪ್ತಮದಲ್ಲಿರುವ ಕಾರಣ ಅವರಿಂದ ನಿಮಗೆ ಅಡ್ಡ ಪರಿಣಾಮಗಳು ಬರ್ಬೋದು. ಶತ್ರು ಪೀಡೆ ಬರುವಂಥದ್ದು, ಕಲಹಗಳು ಆಗುವಂಥದ್ದು, ದಾಂಪತ್ಯದಲ್ಲಿ ಬೇರುಪೇರು ಬರುವಂಥದ್ದು, ಗಂಡ ಹೆಂಡತಿ ಮಧ್ಯೆ ಭಿನ್ನಾಭಿಪ್ರಾಯ ಬರುವಂಥದ್ದು, ಕೌಟುಂಬದಲ್ಲಿ ಏನಾದ್ರು ವ್ಯತ್ಯಾಸಗಳು ಬರುವಂಥದ್ದು ಎಲ್ಲ ಆಗುತ್ತೆ. ಹಾಗಾಗಿ ಬಾಂಧವ್ಯ, ಮಾತು, ನಡವಳಿಕೆ ಬಗ್ಗೆ ಎಚ್ಚರಿಕೆ ಹೆಚ್ಚಬೇಕು. ರಾಹು ನಿಮಗೆ ಪೂರಕವಾಗಿದ್ದಾನೆ. ರಾಹುವಿನ ವಿಚಾರ ಗಮನಿಸಿದಾಗ ಷಷ್ಠದ ರಾಹು ನಿಮಗೆ ಸಹಾಯಕವಾಗಿರ್ತಾನೆ. ಆತನಿಂದಾಗಿ ನಿಮಗೆ ಆಕಸ್ಮಿಕ ಲಾಭಗಳಾಗುವಂಥದ್ದು, ಯಶಸ್ಸು ಸಿಗುವಂಥದ್ದು, ಯಾವುದೇ ರೀತಿಯ ನಿಮ್ಮ ಪ್ರಯತ್ನಗಳಿಗೆ ಸಫಲತೆ ಬರ್ಬೋದು. ಜೊತೆಗೆ ನಿಮಗೆ ಏನಾದರೂ ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಯಾವುದಾದ್ರೂ ಈ ಕೆಲಸ ಕಾರ್ಯಗಳು ಆಕಸ್ಮಿಕವಾಗಿ ಯಾವುದೇ ಒಂದು ವ್ಯಕ್ತಿಯ ಸಹಾಯದಿಂದ ಕ್ಷಿಪ್ರವಾಗಿ ಆಗ್ಬೋದು. ಅಥವಾ ಒಬ್ಬ ಅಪರಿಚಿತ ಒಂದು ವ್ಯಕ್ತಿಗಳಿಂದ ನಿಮಗೆ ಏನಾದರೂ ಒಂದು ಉತ್ತಮವಾದ ಸಲಹೆ ಸೂಚನೆಗಳಿಂದ ನಿಮ್ಮ ಕೆಲಸ ಕಾರ್ಯಗಳು ಸಿದ್ಧ ಆಗ್ಬೋದು. ಹಾಗಾಗಿ ಅನೇಕ ಉತ್ತಮ ಫಲಗಳು ರಾಹು ಸಹ ಕೊಡ್ಬೋದಾಗಿದೆ. ಇನ್ನು ಕೇತುವಿನ ವಿಚಾರ ನಿಮಗೆ ನಷ್ಟದಲ್ಲಿರುವಂತಹ ಕೇತು ಅನೇಕ ರೀತಿಯ ಖರ್ಚುಗಳಿಗೆ, ನಷ್ಟ ಕಷ್ಟಗಳಿಗೆ ಕಾರಣ ಆಗ್ಬೋದು. ಅನಿರೀಕ್ಷಿತ ಖರ್ಚುಗಳು, ಬಂಧುಗಳಲ್ಲಿ ವಿರೋಧ, ಮಿತ್ರರಲ್ಲಿ ವಿರೋಧ ಅಥವಾ ಇತರ ಜೊತೆ ಕಲಹ ಮುಂತಾದ ಪರಿಣಾಮಗಳು ಬರ್ಬೋದು. ಹಾಗಾಗಿ ಅಲ್ಲಿ ವಿಶೇಷವಾಗಿ ನಿಮಗೆ ಸೂರ್ಯ, ಬುಧ, ಶುಕ್ರರು ಉತ್ತಮ ಫಲವನ್ನು ಕೊಡ್ತಾನೆ. ಆದರೆ ಇಲ್ಲಿ ಮಂಗಳ ಆಗಲಿ, ಗುರು ಆಗಲಿ, ನಿಮಗೆ ಶನಿ ಆಗಲಿ, ಜೊತೆಗೆ ಈ ಕೇತು ಆಗಲಿ ನಿಮಗೆ ವಿರುದ್ಧ ಫಲವನ್ನು ಕೊಡ್ತಾರೆ. ಹಾಗಾಗಿ ಅದರ ಒಂದು ಪರಿಣಾಮವಾಗಿ ಈ 4 ಗ್ರಹಗಳ ವೈರುಧ್ಯದಿಂದ ಕೆಲವೊಮ್ಮೆ ಹಣಕಾಸಿನ ಸಮಸ್ಯೆ, ಬಾಂಧವ್ಯದಲ್ಲಿ ಏರುಪೇರು, ಏನಾದರೂ ನಿಮಗೆ ಕಲಹಗಳು, ವಾಗ್ವಾದಗಳು ಬರೋದು ಮುಂತಾದ ಸಾಧ್ಯತೆ ಈ ಜುಲೈನಲ್ಲಿ ಕಂಡುಬರುತ್ತೆ. ಇವೆಲ್ಲವೂ ಸೂರ್ಯನಿಂದ ಕೇತುವಿನವರೆಗಿನ ಗ್ರಹದ ಒಂದು ಅನುಭವ ಆಯಿತು. ಇನ್ನು ಅಲ್ಲಿ ಕ್ಷಿಪ್ರವಾಗಿ ರಾಶಿ ಪರಿವರ್ತನೆ ಮಾಡೋದ್ರಿಂದ ಚಂದ್ರನ ವಿಚಾರ ಗಮನಿಸಿದಾಗ ಅಲ್ಲಿ ಚಂದ್ರನಿಂದಾಗಿ ನಿಮಗೆ ವಿಶೇಷವಾಗಿ 16 ದಿನಾಂಕಗಳಲ್ಲಿ ಉತ್ತಮ ಫಲ ಸಿಗ್ಬೋದು. ಆಯಾ ಡೇಟ್ಗಳಿಗೆ ಅನುಗುಣವಾಗಿ ಯಾವ ದಿನಗಳಲ್ಲಿ ಚಂದ್ರನ ಬೆಂಬಲ ಇರುತ್ತೆ, ಯಾವ ದಿನಗಳಲ್ಲಿ ಚಂದ್ರನು ಅನುಕೂಲವಾಗಿಲ್ಲ ಅಂತ ಗಮನಿಸೋಣ. ಆರಂಭದ 1, 2, 3 ಜುಲೈ 1, 2, 3ರಲ್ಲಿ ನಿಮಗೆ ವಿಶೇಷವಾಗಿ ಚಂದ್ರನ ಅನುಕೂಲ ಖಂಡ ಚೆನ್ನಾಗಿರುತ್ತೆ. ಅಲ್ಲಿ ಆರೋಗ್ಯ ಸುಧಾರಣೆ, ಲಾಭ ಆಗುವಂಥದ್ದು, ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಏನಾದರೂ ನಿಮಗೆ ಇದು ಎಕ್ಸ್ಪೆಕ್ಟ್ ಮಾಡಿದಂಥ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಏನಾದರೂ ಲಕ್ಸುರಿ ಐಟಮ್ಗಳನ್ನು ಕೊಳ್ಳುವಂಥ ಅವಕಾಶ 1, 2, 3ರಲ್ಲಿ ಬರುತ್ತೆ. ಇನ್ನು 4, 5, 6, 4, 5ರಲ್ಲಿ ಅಷ್ಟನ್ನು ಬೆಂಬಲ ಇಲ್ಲ. ನಿಮಗೆ ಕಷ್ಟ ನಷ್ಟಗಳು ಬರ್ಬೋದು, ಆಕಸ್ಮಿಕ ಲಾಭದ ನಷ್ಟಗಳು ಆಗುವಂಥದ್ದು, ಏನಾದರೂ ನಿಮಗೆ ಇತರರ ಮೂಲಕ ಏನಾದರೂ ವ್ಯತ್ಯಾಸಗಳು ಆಗುವಂಥದ್ದು, ಜೊತೆಗೆ ನಿಮ್ಮ ವಿರುದ್ಧ ಏನೋ ಆರೋಪ ಆಪಾದನೆಗಳು ಸಹ ಬರ್ಬೋದಾಗಿದೆ. 7, 8 ನಿಮಗೆ ಚಂದ್ರನ ಬೆಂಬಲ ಇದೆ. ಅಲ್ಲಿ ಜಯ, ಲಾಭ, ಸುಖ ಇದೆ, ಇಷ್ಟಾರ್ಥ ಸಿದ್ಧಿ ಇದೆ, ಅಂದುಕೊಂಡ ಕೆಲಸ ಕಾರ್ಯ ಆಗಲಿದೆ. 9, 10 ಮತ್ತು 11, 12, 13, 9ರಿಂದ 13ರವರೆಗೆ ಮತ್ತೊಮ್ಮೆ ಚಂದ್ರನ ಬೆಂಬಲದ ಕೊರತೆ ಬರುತ್ತೆ. ಅಲ್ಲಿ ಕಲಹದ ವಾತಾವರಣ ಇರುತ್ತೆ, ಮಾತಿನ ಚಕಮಕಿ, ಅವಮಾನಕರವಾದ ಘಟನೆಗಳು, ಏನಾದರೂ ಕೆಲಸ ಕಾರ್ಯಗಳಲ್ಲಿ ವಿಘ್ನಗಳು, ಅಡೆತಡೆಗಳು, ವಿಳಂಬಗಳು ಬರ್ಬೋದಾಗಿದೆ. ಇನ್ನು 14, 15ರಲ್ಲಿ ನಿಮಗೆ ಕೆಲಸ ಕಾರ್ಯಗಳು ಚೆನ್ನಾಗಾಗುತ್ತೆ. 16, 17 ಸಹ ಉತ್ತಮ ಇದೆ. ಹಾಗೆ 14, 15, 16, 17 4 ದಿನಗಳಲ್ಲಿ ನಿಮಗೆ 6 ಮತ್ತು 7ರ ಒಂದು ಸ್ಥಾನದ ಚಂದ್ರನು ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ಎಲ್ಲ ಕೆಲಸ ಕಾರ್ಯಗಳು ನಿಮ್ಮ ಪರವಾಗಿ ಆಗುತ್ತೆ. ಹಣಕಾಸಿನ ಅರಿವು ಚೆನ್ನಾಗಾಗುತ್ತೆ. ದೂರ ಪ್ರಯಾಣ ಮಾಡುವಂಥ ಅವಕಾಶ ಬರುತ್ತೆ. ಜೊತೆಗೆ ಯಾವುದೇ ಶುಭ ಕಾರ್ಯಗಳಿಗೆ ಸಿದ್ಧತೆ ಮಾಡುವಂಥ ಅವಕಾಶವನ್ನು ಬರುತ್ತೆ. ಹಾಗಾಗಿ ಅನೇಕ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. 14ರಿಂದ 17. 18, 19 ನಿಮ್ಮ ಪಾಲಿಗೆ ಮಿಶ್ರ ಫಲಗಳ ದಿನ ಆಗಿರುತ್ತೆ. ಇಲ್ಲಿ ಕಲಹದ ವಾತಾವರಣ, ತಂದೆ ಮಕ್ಕಳ ಕಲಹ, ಗಂಡ ಹೆಂಡತಿಯ ಮಧ್ಯೆ ಅಥವಾ ಸಹೋದ್ಯೋಗಿಗಳು ಅಂದರೆ ನಿಮ್ಮ ಕೊಲೀಗ್ಸ್ಗಳ ಜೊತೆಗೆ ಭಿನ್ನಾಭಿಪ್ರಾಯ ಬರ್ಬೋದು. ಜೊತೆಗೆ ಹಣಕಾಸಿನ ಖರ್ಚು ಸಹ ವಿಪರೀತವಾಗಿರುತ್ತೆ. ಆರೋಗ್ಯವು ಸಹ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆ ಬರ್ಬೋದು 18, 19ರಲ್ಲಿ. ಇನ್ನು 20, 21ರಲ್ಲಿ ಹಣಕಾಸಿನ ಖರ್ಚು ನಿಮಗೆ ಜಾಸ್ತಿ ಆಗುತ್ತೆ. ಆಕಸ್ಮಿಕ ಖರ್ಚುಗಳು ಬರ್ಬೋದು. ಮತ್ತು ಯಾವುದೇ ಒಂದು ಹೂಡಿಕೆಯಲ್ಲಿ ಅಥವಾ ಇನ್ನಿತರ ಇನ್ವೆಸ್ಟ್ಮೆಂಟ್ಗಳಲ್ಲಿ ನಷ್ಟದ ಸಾಧ್ಯತೆ, ಆಕಸ್ಮಿಕ ನಷ್ಟದ ಸಾಧ್ಯತೆ ಇದೆ. ಹಾಗಾಗಿ ಆನ್ಲೈನ್ ಮುಂತಾದ ಪೇಮೆಂಟ್ಗಳಲ್ಲಿ ಅಥವಾ ಹೂಡಿಕೆಗಳಲ್ಲಿ ಎಚ್ಚರ ಗಮನಿಸಬೇಕು. ಇನ್ನು 22ರಿಂದ 26ವರೆಗೆ 5 ದಿನಗಳು, 22, 23, 24, 25, 26, 5 ದಿನಗಳು ನಿಮಗೆ ಅಲ್ಲಿ ಕರ್ಮ ಮತ್ತು ಲಾಭ ಸ್ಥಾನದ ಚಂದ್ರನು ಜಯವನ್ನು, ಲಾಭವನ್ನು ಕೊಂಡಿದ್ದಾನೆ. ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಆಕಸ್ಮಿಕ ಲಾಭಗಳಾಗುವಂಥದ್ದು. ಇನ್ನು ಯಾರಿಗೆ ಕೆಲವರಿಗೆ ಸರ್ಕಾರ ಕೆಲಸ, ಕೋರ್ಟ್ ಕಚೇರಿ ಕೆಲಸದಲ್ಲಿ ಕ್ಷಿಪ್ರವಾಗಿ ಆಗುವಂಥದ್ದು. ಅದು ಯಾವುದೇ ರೀತಿಯ ವಾದ ವಿವಾದಗಳು ಕೋರ್ಟ್ನಲ್ಲಿ ನಿಮ್ಮ ಕೇಸುಗಳು ನಿಮ್ಮ ಪರವಾಗಿ ಜಯ ಆಗುವಂಥದ್ದು. ಜೊತೆಗೆ ದೀರ್ಘಕಾಲದಿಂದ ಪೆಂಡಿಂಗ್ ಆಗಿದ್ದ ಕೆಲಸ ಕಾರ್ಯಗಳು ಈಗ ಬೇಗನೆ ಕಂಪ್ಲೀಟ್ ಆಗುವಂಥದ್ದು. ಕೆಲವರಿಗೆ ಮನೆ, ಭೂಮಿ ಕೊಳ್ಳುವಂಥ ಅವಕಾಶಗಳು ಬರ್ಬೋದು, ವಾಹನ ಕೊಳ್ಳುವಂಥ ಅವಕಾಶಗಳು ಬರ್ಬೋದು. ಬಂಧು ಬಾಂಧವರ ಜೊತೆಗೆ ಬಾಂಧವ್ಯ ಚೆನ್ನಾಗಿರುತ್ತೆ 22ರಿಂದ 26ರಲ್ಲಿ.
27, 28 ಮಿಶ್ರ ಫಲಗಳ ಸೂಚನೆ ಇರುತ್ತೆ. ಅಲ್ಲಿ ಕೆಲವೊಂದು ನಷ್ಟ ಕಷ್ಟಗಳ ಸಾಧ್ಯತೆ, ಆರೋಗ್ಯದಲ್ಲಿ ಏರುಪೇರು, ಕಣ್ಣು, ಕಿವಿ, ಮೂಗು, ಗಂಟಲಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಬರ್ಬೋದು. ಜೊತೆಗೆ ಯಾವುದೇ ರೀತಿಯ ಕೆಲಸ ಕಾರ್ಯಗಳಲ್ಲಿ ವಿಘ್ನ ಅಥವಾ ವಿಳಂಬಗಳು ಬರ್ಬೋದು 27, 28. 29, 30 ಮತ್ತೊಮ್ಮೆ ನಿಮಗೆ ಉತ್ತಮವಾದ ಫಲ ಬರ್ತಾಯಿದೆ. ಮತ್ತೊಮ್ಮೆ ನಿಮ್ಮ ಜನ್ಮದಲ್ಲಿ ಬಂದಂತಹ ಚಂದ್ರನು ಲಾಭವನ್ನು, ಜಯವನ್ನು, ಆರೋಗ್ಯವನ್ನು ಕೊಡಲಿದ್ದಾನೆ. ಇಷ್ಟಾರ್ಥ ಸಿದ್ಧಿ ಇದೆ. ಈ ರೀತಿಯ ಪ್ರಮುಖವಾದ ಯಾವುದೇ ಕೆಲಸ ಕಾರ್ಯಗಳು ಇಂದು ನಿಮ್ಮ ಇಷ್ಟಾರ್ಥಗಳು ಕೈಗೂಡಲಿವೆ 29, 30ರಲ್ಲಿ. 31ರಲ್ಲಿ ನಿಮಗೆ ಚಂದ್ರನ ಬೆಂಬಲ ಇರುವುದಿಲ್ಲ. ಕೊನೆಯ ದಿನ ಜುಲೈ ಕೊನೆಯ ದಿನದಲ್ಲಿ ಸ್ವಲ್ಪ ಕಷ್ಟ ನಷ್ಟಗಳ ಸಾಧ್ಯತೆ, ಆರೋಗ್ಯದಲ್ಲಿ ಏರುಪೇರು, ಜೊತೆಗೆ ಬಾಂಧವ್ಯದಲ್ಲಿ ಕೊರತೆಗಳು ಕಾಣ್ಬೋದು 31ರಂದು. ಇವೆಲ್ಲವೂ ಜುಲೈ ತಿಂಗಳ ಸಾಮಾನ್ಯವಾಗಿ ಚಂದ್ರನ ಬೆಂಬಲ ಯಾವ ದಿನಗಳಲ್ಲಿ ಇದೆ, ಯಾವ ದಿನಗಳಲ್ಲಿ ಕೊರತೆ ಇದೆ ಅನ್ನೋದರ ಒಂದು ಸಂಕ್ಷಿಪ್ತ ವಿಶ್ಲೇಷಣೆ ಮಾಡಲಾಗಿದೆ. ಇನ್ನು ನೀವು ಬಳಸ್ತಕ್ಕಂಥ ಬಣ್ಣಗಳನ್ನು ಗಮನಿಸಿದರೆ ನೀವು ಆರೆಂಜ್ ಅಥವಾ ಕೇಸರಿ ಬಣ್ಣವನ್ನು ತಿಂಗಳ ಪೂರ್ತಿ ಬಳಸ್ಬೋದು. ಯಾಕೆಂದರೆ ನಿಮಗೆ ಸೂರ್ಯನ ಅನುಗ್ರಹ ತಿಂಗಳ ಪೂರ್ತಿ ಇರಲಿದೆ. ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ 1. ಅದೇ ರೀತಿ ಈ ವೈಟ್ ಅಥವಾ ಬಿಳಿಯ ಬಣ್ಣವನ್ನು ನೀವು ತಿಂಗಳ ಪೂರ್ತಿ ಬಳಸ್ಬೋದು. ಜೊತೆಗೆ ಸಂಖ್ಯೆ 6, ವೈಟ್ ಅಥವಾ ಬಿಳಿಯ ಬಣ್ಣ ಸಂಖ್ಯೆ 6ನ್ನು ತಿಂಗಳ ಪೂರ್ತಿ ಬಳಸ್ಬೋದು. ಶುಕ್ರನ ಅನುಗ್ರಹ ಇರುತ್ತೆ. ಅದನ್ನೇ ನಿಮಗೆ ಬುಧನ ಅನುಗ್ರಹ 17ರವರೆಗೆ ಇರುತ್ತೆ. 18ರಿಂದ ಬುಧನಿಗೆ ವಕ್ರಗತಿ ಆರಂಭವಾಗುವ ಕಾರಣ 17ರವರೆಗೆ ನೀವು ಬುಧನಿಗೆ ಸಂಬಂಧಿತವಾದ ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ 5, ನಂಬರ್ 5 ಸಹ ಬಳಸ್ಬೋದು. ಇನ್ನು ರಾಹುವಿನ ಬೆಂಬಲ ನಿಮಗೆ ತಿಂಗಳ ಪೂರ್ತಿ ಇರಲಿದೆ. ಹಾಗಾಗಿ ರಾಹುವಿಗೆ ಸಂಬಂಧಿತವಾದ ಗ್ರೇ ಅಥವಾ ಬೂದು ಬಣ್ಣ ಮತ್ತು ಸಂಖ್ಯೆ 4, ನಂಬರ್ 4 ನೀವು ತಿಂಗಳ ಪೂರ್ತಿಯಾಗಿ ಬಳಸ್ಕೊಳ್ಬೋದಾಗಿದೆ. ಹಾಗಾಗಿ ಇವೆಲ್ಲವನ್ನು ಗಮನದಲ್ಲಿ ಇಟ್ಕೊಳ್ಳಿ. ಜೊತೆಗೆ ನಿಮಗಿರತಕ್ಕಂಥ ಈ ಚಂದ್ರನ ಬೆಂಬಲ ಇರುವಂಥ 16 ದಿನಗಳನ್ನು ಪ್ರತ್ಯೇಕವಾಗಿ ಹೇಳಿದ್ದೇನೆ. ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಸಂಖ್ಯೆ 2 ಸಹ ನೀವು ಬಳಸ್ಕೋಬೋದು. ಇನ್ನು ನಿಮಗೆ ಇರತಕ್ಕಂಥ ವೈರುಧ್ಯವಾದ ಗ್ರಹಗಳು, ಉದಾಹರಣೆಗೆ ಮಂಗಳ, ಗುರು, ಕೆಲವೊಂದು ಹಂತದಲ್ಲಿ ಶನಿ, ಕೇತುಗಳು ನಿಮಗೆ ವಿರುದ್ಧವಾಗಿರ್ತಾರೆ. ಅಂಥ ದೋಷ ನಿವಾರಣೆಗೆ ಗಣೇಶನ ಭಕ್ತಿ, ಸುಬ್ರಹ್ಮಣ್ಯನ ಸ್ವಾಮಿ ಭಕ್ತಿ, ದೇವಿ ಅಥವಾ ಅಮ್ಮನವರ ಭಕ್ತಿ, ವಿಷ್ಣು ಅಥವಾ ನಾರಾಯಣನ ಭಕ್ತಿ ಮಾಡುವಂಥದ್ದು, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರಿಹಾರ ಸ್ತೋತ್ರ ಅಥವಾ ನವಗ್ರಹಗಳ ದಾನಗಳನ್ನು ಮಾಡುವಂಥದ್ದು ಮುಂತಾದ ದೇವತಾ ಭಕ್ತಿ ದಾನ ಧರ್ಮಗಳನ್ನು ಮಾಡುತ್ತಾ ಬನ್ನಿ. ತಮಗೆಲ್ಲರಿಗೂ ಈ ಜುಲೈ ತಿಂಗಳಲ್ಲಿ ಆಯುರಾರೋಗ್ಯ ಶಕೀರ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿಯ ನಿರಂತರ ಪ್ರೋತ್ಸಾಹಿಸಕ್ಕೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸರ್ವೇಶಾನಂ ಸನ್ಮಂಗಳಾನುಭವಂತು.